ಸಮಸ್ಯೆಗಳು ಬಂದಾಗ ಕೆಲವೊಂದು ಜವಾಬ್ದಾರಿಗಳನ್ನು ನಿರ್ಬಂಧಿಸಬೇಕಾಗುತ್ತದೆ. ಸಮಸ್ಯೆಗಳು ಮುಗಿದ ನಂತರ ನನ್ನಂಥವರು ಮತ್ತೆ ನಿರ್ಬಂಧಿಸಿದ ಕಾಯಕವನ್ನು ಆರಂಭಿಸುತ್ತಾರೆ. ಇದು ನಿನಗಲ್ಲ, ಈ ನನ್ನ ಧ್ವನಿ ಪ್ರೇಮಿಗಳಿಗೆ, ನಿಮ್ಮಿಂದ ಬೇರೊಬ್ಬರಿಗೆ ಹೊಸ ಸಂದೇಶ ಕೊಡುವುದಕ್ಕಾಗಿ. ಗುರಿ ಇಲ್ಲದ ರಸ್ತೆಯಲ್ಲಿ ಸಾಗುತ್ತಿರುವ ನೀವು, ಒಣಗಿದ ಎಲೆ ಥರ ಆಗಿರುವ ನಿಮ್ಮ ಮನಸ್ಸು, ಎಲ್ಲವೂ ಒಟ್ಟು ಸೇರಿ ನೊಂದಿರುವ ನೀವು ಮುಂದೇನಾಗಬೇಕೆಂಬ ಹೊರಗಿನಲ್ಲಿದ್ದೀರ. ನೋಡ್ತಿರೋ ಬಿಟ್ಬಿಡ್ತಿರೋ, ಸಹಕಾರ ಕೊಡ್ತಿರೋ ಕೊಡಲ್ವೋ, ಇಂದಿನಿಂದ ನನ್ನ ಪಯಣ ಮತ್ತೆ ಪ್ರಾರಂಭ.